TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದಲ್ಲಿರುವ ಸರೋಜಿನಿ ಹಾಸ್ಪಿಟಲ್ ಸಂಕೇಶ್ವರ್ ಇವರ ಸೌಜನ್ಯದಿಂದ ಉಚಿತ ನೇತ್ರ ತಪಾಸಣಾ ಶಿಬಿರವನ್ನು ಇತ್ತೀಚೆಗೆ ಶುಕ್ರವಾರ 14 ನವೆಂಬರ್ 2025ರಂದು ಹಮ್ಮಿಕೊಳ್ಳಲಾಗಿತ್ತು. ಇಲ್ಲಿಯ ಪ್ರಸಿದ್ಧತೆ ಹೊಂದಿದ ಸರೋಜಿನಿ ಆಸ್ಪತ್ರೆ, ಏಷಾಗೋಳ್ ಕಾಲೋನಿ, ಹಳೆ PV road, Sankeshwar ಇವರ ವತಿಯಿಂದ ಡಾಕ್ಟರ್ ಶರ್ವಾಣಿ ಪ್ರಶಾಂತ್ ಬಸ್ತವಾಡಿ, ನೇತ್ರ ತಜ್ಞರು ಹಾಗೂ ಪ್ರಸಿದ್ಧ ನೇತ್ರ ಡಾಕ್ಟರ್ ಆದಂಥ ಶರ್ವಾಣಿ ಪ್ರಶಾಂತ್ ಬಸ್ತವಾಡಿ ಇವರ ವತಿಯಿಂದ ಉಚಿತ ನೇತ್ರ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಇದರಲ್ಲಿ 100ಕ್ಕಿಂತ ಹೆಚ್ಚು ಉಚಿತವಾಗಿ ಜನರು ನೇತ್ರ ತಪಾಸಣೆಯನ್ನು ಮಾಡಿಕೊಂಡರು. ಇವರ ಎಲ್ಲರ ಕಣ್ಣುಗಳನ್ನು ಪರೀಕ್ಷಿಸಲಾಯಿತು. ಉಚಿತವಾಗಿ ಔಷಧೋಪಚಾರವನ್ನು ಕೂಡ ನೀಡಲಾಯಿತು. ಕಣ್ಣಿನ ಒಂದು ಶಿಬಿರ ಅತಿ ಯಶಸ್ವಿಯಾಗಿ ಜರುಗಿತು. TEJ PRABHU NEWS, Sankeshwar.
ಹೌದ್ರಿ, ಹೌದ್ರಿ, ತೆಗ್ಯಾಕ್ ಬೇಕ್ರಿ. ಇಲ್ಲಾಂದ್ರೆ ಏನಾಗ್ತೈತ್ರಿ, ಇದ್ ಮಾಂಸ ಮುಂದ್ ಹೆಚ್ಚಾಗಿ ಇಲ್ಲಿ ಹೋಲ್ ಕಾಗೆ. ನಮಸ್ಕಾರ, ನಾ ಡಾಕ್ಟರ್ ಶರ್ವಾಣಿ ಪ್ರಶಾಂತ್ ಬಸ್ತವಾಡಿ, MS ophthalmology, ಸರೋಜಿನಿ ಹಾಸ್ಪಿಟಲ್, ಸಂಕೇಶ್ವರ. ಇವತ್ತಿಂದ 14 ನವೆಂಬರ್ 2025 ಈ ದಿವಸ ನಾವು ಇಲ್ಲಿ ಉಚಿತ ಕಣ್ಣಿನ ತಪಾಸಣೆ ಶಿಬಿರ ಆಯೋಜಿತ ಮಾಡ್ಕೊಂಡೀವ್ರಿ. ಸೊ ಈ ಶಿಬಿರದಾಗ ಎಲ್ಲಾರು ಸಂಕೇಶ್ವರ್ ಬಿಟ್ಟ ಸಂಕೇಶ್ವರ್ ಸುತ್ತಮುತ್ತ ಎಲ್ಲ ಊರುಗಳ್ದ ಎಲ್ಲಾರು ಜನ ಇಲ್ಲಿ ಬಂದ ಅದ ಕಾರ್ಯಕ್ರಮದು ಲಾಭ ತಗೊಂಡೇವ್ರಿ. ಸೊ ನಮ್ಮ ಹಾಸ್ಪಿಟಲಿಂದ ಎಷ್ಟ ಆಗ್ತೈತ್ರಿ ಅದ ನಾವು ತಪಾಸಣೆ ಮಾಡಿದೇವ್ರಿ. ಮತ್ತು ಎಲ್ಲ ಮಷಿನರಿಗಳು ನೀವು ಇಲ್ಲಿ ನೋಡ್ರಿ. ಆಧುನಿಕ ಉಪಚಾರ ನಾವು ಕೊಟ್ಟಿದ್ದೇವಿ. ಅದ್ರಾಗ ಎಲ್ಲ ಸುವಿಧಾ ನಾವು ಅವ್ರ ಏಕ್ದಮ್ ಊರಾಗಿಂದ ಜನರಿಗೆ ನಾವು ಉಪಲಬ್ಧ ಮಾಡಿದ್ದೇವಿ. ಹಾಗೆ ಆಲ್ಮೋಸ್ಟ್ 100 ಜನರಿಗೆ ಅದ್ ಲಾಭ ನಾವು ಉಪಲಬ್ಧ ಮಾಡಿದೇವ್ರಿ. ಅವ್ರದ್ದು BPL ಮತ್ತು ಯಶಸ್ವಿನಿ ಕಾರ್ಡ್ ಮೇಲೆ ನಾವು ಆಪರೇಷನ್ ಮಾಡಾಕ ಇಲ್ಲಿ ಸುವಿಧಾ ಉಪಲಬ್ಧ ಮಾಡಿದೇನ್ರಿ. ಸೊ ಇದು ಕಾರ್ಯಕ್ರಮದು ಶಿಬಿರದ ಲಾಭ ಎಲ್ಲಾರ್ಗೆ ಆಗೈತ್ರಿ. ಇದು ನಂಗೆ ದೊಡ್ಡ ಖುಷಿ ಆಗೈತ್ರಿ. ಸೊ ಮುಂದೆ ಪ್ರತಿ ತಿಂಗಳ ನಾ ಇದು ತರಾನ ಶಿಬಿರ ಆಯೋಜಿತ ಮಾಡ್ಕೋತೀವಿ. ಹಿಂಗ ನಮ್ದು ಐಡಿಯಾ ಐತ್ರಿ. ಸೊ ಮತ್ತು ಸ್ಟಾಫ್, ಇದು ಸರೋಜಿನಿ ಹಾಸ್ಪಿಟಲ್ ಸ್ಟಾಫ್ ಎಲ್ಲಾರ್ದು ಇದು ಶಿಬಿರ ಉತ್ಸವ ಸಕ್ಸಸ್ ಮಾಡಾಕ ಭಾಳ ಸಹಾಯ ಕೊಟ್ಟಿದೆ. ಸೊ ಎಲ್ಲಾರ ಜನರಿಗೆ ಧನ್ಯವಾದಗಳು. 5 ವರ್ಷ ಇದ್ದೀವಿ. ಮತ್ತು KLE ಬಿಟ್ಟು ಇಲ್ಲಿ ಸಂಕೇಶ್ವರದಾಗ ಚಾಲು ಮಾಡೋದ ನಂದ ತಲೆಯಾಗಿತ್ರಿ. ಅಂದ್ರ ನಮ್ಮ ಊರಾಗ ಸರ್ವಿಸ್ ಆಗ್ಲಿ ಅಂತ ನಂದು ಪ್ರಿನ್ಸಿಪಲ್ ಐತ್ರಿ. ಸೊ ಇಲ್ಲಿ ನಾ ಏನ್ ಮಾಡಿದಂದ್ರೆ ಎಲ್ಲ BPL ಗೋಳ್, ಯಶಸ್ವಿನಿ ಕಾರ್ಡ್, ರೈತಗಳಿಗೆ ನನ್ನ ಕಡೆನ ಏನ್ ಸರ್ವಿಸ್ ಆಗ್ತೈತ್ರಿ, ಅದ್ ನಾ ಮಾಡಕ್ ರೆಡಿ ಅದಂತ್ರಿ. ಸೊ ಎಲ್ಲರೂ ಇಲ್ಲಿ ಬರ್ರಿ. ಮತ್ತೆ ಇದು ಸರ್ವಿಸಸ್ ಏನೇನ್ ಐತ್ರಿ, ನಾವು ಸರೋಜಿನಿ ಹಾಸ್ಪಿಟಲ್ ಕಡೆನ ಏನ್ ಆಯೋಜಿತ ಮಾಡಿದೀವಿ, ಅದರದ್ದು ಫಾಯ್ದಾ ನೀವು ಎಲ್ಲರೂ ತಗೋರಿ.
मैं शौकत औटी, इधर हॉस्पिटल में मैडम मेरा ऑपरेशन किया है। बहुत बेहतरीन ऑपरेशन हुआ है, कुछ तकलीफ नहीं, कुछ नहीं। और हर लोग इधर आके <clears throat> operation के लिए, उन्हें चेकिंग के लिए आके बताना पहले से बोले।
ಹೆಸರು doctor Prashant Basavaraj Bastawadi, MS orthopedic surgeon, Sarojini hospital, Sankeshwar. ನಾವು ಇವತ್ತು 14 ನವೆಂಬರ್ 2025ರಂದು ಒಂದು ಫ್ರೀ I checkup camp, ಕಣ್ಣಿನ ತಪಾಸಣೆ ಶಿಬಿರ ಆಯೋಜನೆ ಮಾಡಿದ್ವಿ. ನನ್ನ ಧರ್ಮಪತ್ನಿ ಡಾಕ್ಟರ್ ಶರ್ವಾನಿ ಪ್ರಶಾಂತ್ ಬಸ್ತವಾಡಿ, MS ophthalmology, ಅವಳ ಹಸ್ತದಿಂದ ಒಂದು ಫ್ರೀ I checkup ಮಾಡಿಸಿ 100ಕ್ಕಿಂತ ಹೆಚ್ಚು ಫಲಾನುಭವಿಗಳು ಇವತ್ತು ಬಂದು ಅವ್ರ ಕಣ್ ತಪಾಸಣೆ ಮಾಡಿಸ್ಕೊಂಡು, ಇನ್ ಡೆಪ್ತ್ ಎಲ್ಲ ಚೆಕಪ್ ಮಾಡಿಸ್ಕೊಂಡು, ಬಹಳ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಅವರು ಸಮಾಧಾನಕರವಾಗಿ ಮನೆಗೆ ಹೋಗಿದ್ದಾರೆ. ಸೊ ನಮಗೆ ಇದು ಬಹಳ ಖುಷಿ ಸುದ್ದಿ ಕೊಡ್ತೈತಿ. ನಾವು ಫಸ್ಟ್ ಟೈಮ್ ನಮ್ಮ ಓನ್ ಹಾಸ್ಪಿಟಲ್ ಒಳಗಡೆ ನಮ್ಮ ತಂದೆಯವರ ಆಶೀರ್ವಾದದಿಂದ, ನಮ್ಮ ತಾಯಿಯವರ ಆಶೀರ್ವಾದದಿಂದ ಒಂದೇನು ಹಾಸ್ಪಿಟಲ್ ಸ್ಟಾರ್ಟ್ ಮಾಡಿದೀವಿ, ಅದರೊಳಗಡೆ ಒಂದು ಫ್ರೀ I checkup camp ಇವತ್ತು ಮಾಡಿದ್ವಿ. ಅದ್ರದ್ದು ಬಹಳ ಸಕ್ಸಸ್ಫುಲ್ ಆಗಿದ್ರಿಂದ ನಮ್ಗೆ ಬಹಳ ಸಂತೋಷ ಅನಿಸ್ತೈತಿ. ಮತ್ತು ಸಂಕೇಶ್ವರ ಆಸ್ಪಾಸದ ಹಳ್ಳಿ ಜನತೆಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. Thank you.
ಅದ್ ಲಾಸ್ಟ್ ಲೈನ್ ಓದ್ರಿ ಅದನ್ನ. ಇಲ್ರಿ. ಈಗ
ಈಚ ಕಡೆ ರೀ. ಹಾಂ, ಇಲ್ಲಿ ಕಾಣಿಸ್ತೈತೆ.
ಕಾಣಿಸೈತ್ರಿ, ಓದ್ರಿ ಅದು.
9959572.
ಈಗ ನೋಡ್ರಿ. ಈಗ ನೋಡ್ರಿ, ಇದ ಕ್ಲಿಯರ್ ಐತ್ರಿ, ಇದ ಕ್ಲಿಯರ್ ಐತ್ರಿ?
ಇದಕ್ಕೆ.
ಯಾವ್ದ್ರಿ?
ಈಗ ಹಾಕಿದ್ರೆ
ಇದ್ರಿ.
ನಾನು ಸಂಕೇಶ್ವರದಲ್ಲಿ ಶ್ರಾವಣಿ ಮೇಡಮ್ ಹಾಗೂ ಶ್ರವಣಿ ಪ್ರಶಾಂತ್ ಬಸ್ತವಾಡಿ ಅವರನ್ನು ಸನ್ಮಾನಿಸುವಾಗ ಇಷ್ಟು ಸಂತೋಷ ಆಗುತ್ತೆ. ಯಾಕಂದರೆ ಅವರ ಮಾವ ಬಸ್ತವಾಡಿ ಅವರು ನಮ್ಮ ಆತ್ಮೀಯರು, ಒಂದು ದೊಡ್ಡ ಕೆಲಸ ಕೈ ಹಾಕಿದ್ದಾರೆ. ಯಾಕಂದರೆ ಒಂದು ದವಾಖಾನೆ ಕಟ್ಟಿ ಸಾರ್ವಜನಿಕರಿಗೆ ಒಂದು ಸಹಕಾರ ನೀಡಬೇಕೆಂಬ ಒಂದು ಉದ್ದೇಶ ಇಟ್ಕೊಂಡು ಇದನ್ನು ಮಾಡಿದ್ದಾರೆ. ಭಾಳ ಖುಷಿಯಾಗುತ್ತೆ. ಮತ್ತು ಇವತ್ತು ಡಾಕ್ಟ್ರ್ ಮೇಡಮ್ಗೆ ನಾನು ಮೊನ್ನೆ ಮನೆಯಲ್ಲಿ ಭೇಟಿಯಾದಾಗ ನನಗೇನು ಅನಿಸಿಲ್ಲ. ಆದರೆ ಇವತ್ತು ಅವ್ರ ಚೆಂಬರ್ನಲ್ಲಿ ಅವರ ಒಂದು ಇದನ್ನು ನೋಡುವಾಗ ನಿಜವಾಗಿ ಇವರು ಒಂದು ದೊಡ್ಡ ಡಾಕ್ಟ್ರ್ ಅಂತ ನನಗೆ ಅನಿಸ್ತು. ಭಾಳ ಖುಷಿಯಾಗಿದೆ. ದೇವರವರಿಗೆ ಒಳ್ಳೆ ಒಂದು ಇದು ಮಾಡಲಿ, ಯಾಕಂದರೆ ಅವರು ದವಾಖಾನೆ ಆಗಲಿ, ಅವರು ಒಂದು ಯಶಸ್ವಿ ಆಗಲಿ ಅಂತ ಹೇಳಿ, ಮತ್ತು ಅವರ ಮಾವ ಒಂದು ಕಲ್ಪನೆ ಇಟ್ಕೊಂಡಿದ್ದಕ್ಕೆ ನನಗೆ ಭಾಳ ಒಬ್ಬ ದೊಡ್ಡ ಸಮಾಜ ಸೇವಕನಿಗೆ ಒಂದು ಭಾಳ ಸಂತೋಷ ಆಗ್ತದೆ ಅಂತ ಹೇಳಿ ಒಂದೆರಡು ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.